ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಅಡುಗೆ ಮನೆಗೋಸ್ಕರ ಎರಡು DIYಗಳನ್ನು ಮಾಡ್ಕೊಳ್ಳೋಣ ಅಂತ ಹೊರಟಿದ್ದೆ. ಸೊ ಅದನ್ನೇ ವಿಡಿಯೋ ಕೂಡ ಮಾಡಿದ್ದೀನಿ, ನಿಮಗೂ ಇಷ್ಟ ಆಗಬಹುದು ಅಂತ. ಕೊನೆ ತನಕ ವಿಡಿಯೋನ ನೋಡಿ. ನನ್ನಲ್ಲಿ ಈ ಥರದ ಒಂದು ಬಾಕ್ಸ್ ಇತ್ತು, ಪ್ರೋಟೀನೆಕ್ಸ್ ಬಾಕ್ಸ್ ಇದು. ಸೊ ಇದು ಕಬ್ಬಿಣದ ಬಾಕ್ಸು. ಈ ಥರ ಬಾಕ್ಸ್ಗೆ ನನಗೆ ವಾಲ್ಪೇಪರ್ ಒಂದಿತ್ತು. ಸೊ ಇದನ್ನು ವಾಲ್ಪೇಪರ್ ಏನಂದರೆ ನಮಗೆ ಇದು ವಾಲ್ಗೊಂದೇ ಅಲ್ಲ, ನಾವು ಎಲ್ಲ ಕಡೆ ಇದನ್ನು ಡೆಕೋರೇಟ್ ಮಾಡಲಿಕ್ಕೆ ಕೂಡ ಯೂಸ್ ಮಾಡ್ಕೊಬಹುದು. ನನಗೆ ವಾಲ್ಗಿಂತ ಜಾಸ್ತಿ ಅನಿಸಿರೋದು ಏನಂತಂದರೆ, ಈ ಥರ ಫರ್ನಿಚರ್ಗಳೆಲ್ಲ ಇರುತ್ತಲ್ಲ, ಆ ಫರ್ನಿಚರ್ಗಳಿಗೆ ನಾವು ಕಲರ್ ಶೇಡ್ ಆಗಿದ್ದರೆ ಅದ್ರ ಮೇಲ್ಗಡೆ ಪೇಸ್ಟ್ ಮಾಡಿದ್ರೆ, ಅಥವಾ ಕಬಾರ್ಡ್ಗಳು, ವುಡ್ದು ಕಬಾರ್ಡು ಅದ್ರ ಮೇಲ್ಗಡೆ ಪೇಸ್ಟ್ ಮಾಡಿದ್ರೆ ಒಳ್ಳೆ ಲುಕ್ಕನ್ನು ಕೊಡುತ್ತೆ ಅಂತ ನನಗೆ ಅನ್ನಿಸ್ತು. ಸೊ ಈ ಶೀಟಲ್ಲಿ ನಾವು ಸರಿಯಾಗಿ ಅಳತೆ ಮಾಡಿ ಕಟ್ ಮಾಡ್ಕೊಬೇಕು. ಯಾಕಂದರೆ ಸ್ವಲ್ಪ ಜಾಸ್ತಿ ಇದ್ರೂ ಪರವಾಗಿಲ್ಲ, ಏನಾದರೂ ಕಡಿಮೆ ಇದ್ದರೆ ಏನಾಗುತ್ತೆ, ಸೊ ಮತ್ತೆ ಕಟ್ ಮಾಡಿ ಅದ್ರ ಮೇಲೆ ಮತ್ತೆ ಪೇಸ್ಟ್ ಮಾಡೋದ್ರಿಂದ ಚೆನ್ನಾಗಿ ಕಾಣಿಸಲ್ಲ ಅದು ಲುಕ್ಕು. ಹಾಗಾಗಿ ನಾವು ಅಳತೆ ಮಾಡುವಾಗಲೇ ಸರಿಯಾಗಿ ಅಳತೆ ಮಾಡಿಬಿಟ್ಟು ನೀಟಾಗಿ ಕಟ್ ಮಾಡ್ಕೋಬೇಕು. ನಂತರ ಅದು ಕೆಳಗಡೆ ಪೇಪರು ಎಲ್ಲರಿಗೂ ಗೊತ್ತಿರುತ್ತದೆ, ಇದು ಕೆಳಗಡೆ ಪೇಪರನ್ನು ತೆಗೆದು ಎಷ್ಟು ಬೇಕೋ ಅಷ್ಟಷ್ಟೇ ಸ್ವಲ್ಪ ಸ್ವಲ್ಪನೇ ತೆಕ್ಕೊಂಬಿಟ್ಟು ಪೇಸ್ಟ್ ಮಾಡ್ಕೊತಾ ಹೋಗಬೇಕು. ಕೊನೆಗೆ ಅದರಲ್ಲಿ ಏರ್ ಬಬಲ್ಸ್ ಎಲ್ಲ ಬಂದಿರುತ್ತೆ. ಆ ಏರ್ ಬಬಲ್ಸನ್ನು ನಾವು ಕೈಯಲ್ಲಿ ಉಜ್ಜಿದ್ರೆ ಅಥವಾ ಯಾವುದಾದ್ರೂ ಬಟ್ಟೆಯಲ್ಲಿ ಉಜ್ಜಿದ್ರೆ ಅದು ಏರ್ ಬಬಲ್ಸ್ ಎಲ್ಲ ಹೋಗುತ್ತೆ. ಸೊ ನೀಟಾಗಿ ಕಾಣಿಸುತ್ತೆ ನೋಡಿ. ಇವಾಗ ಏರ್ ಬಬಲ್ಸು ಏನೂ ಇಲ್ಲ ಇಲ್ಲಿ. ಸೊ ನೀಟಾಗಿ ಕಾಣಿಸ್ತಾ ಇದೆ ಇದು. ಮತ್ತು ನಾನು ಯಾಕೆ ಇದನ್ನು ಕಿಚನ್ಗೆ ಪ್ರಿಫರ್ ಮಾಡಿದೆ ಅಂತಂದರೆ, ಇದನ್ನು ನಮಗೆ ಡಸ್ಟ್ ಆದರೆ ಅಥವಾ ನೀರು ಮುಟ್ಟಿದ್ರೆ ಹಾಳಾಗೋದಿಲ್ಲ. ನಾವು ಬರೀ ಕಲರ್ಸ್ ಅಥವಾ ಪೇಂಟಿಂಗಲ್ಲಿ DIY ಮಾಡಿಕೊಂಡ್ರೆ ಅದನ್ನು ವಾಶ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಕಿಚನ್ಗೆ ಇದನ್ನು ಪ್ರಿಫರ್ ಮಾಡಿದೆ. ಮತ್ತು ಇಲ್ಲಿ ಅಡಿಗಡೆ ನಾನು ಸೇಮ್ ಒಳಗಡೆ ಎಷ್ಟು ಬೇಕೋ ಅಷ್ಟು ಸೈಜ್ಗೆ ಟಿಶ್ಯೂ ಪೇಪರನ್ನು ಕಟ್ ಮಾಡಿಕೊಂಡು ಹಾಕ್ಕೋತೀನಿ. ಸೊ ಇದು ಸ್ವಲ್ಪ ಗಲೀಜಾಗುತ್ತೆ ಅಲ್ವ, ನಾವು ಏನಾದರೂ ಸ್ಟೋರ್ ಮಾಡಿದ್ರೆ ಇವಾಗ ಚಾಕು ಅಥವಾ ಕತ್ರಿಗಳನ್ನೆಲ್ಲ ಇಟ್ಟರೆ ಅದು ಅಡಿಯಲ್ಲಿ ಗಲೀಜಾಗ್ತಾ ಹೋಗುತ್ತೆ. ಹಾಗಾಗಿ ನಾವು ಈ ಟಿಶ್ಯೂ ಪೇಪರನ್ನು ಒಳಗಡೆ ಇಡೋದ್ರಿಂದ ಎಲ್ಲ ಗಲೀಜು ಅದರಲ್ಲಿ ಇರುತ್ತೆ. ಸೊ ವಾರಕ್ಕೊಂದ್ಸತಿ ಅಥವಾ ನಮ್ಗೆ ಯಾವಾಗ ಬೇಕು ಗಲೀಜಾಗಿದೆ ಅನಿಸಿದಾಗ ಅದನ್ನು ನಾವು ಚೇಂಜ್ ಮಾಡ್ಕೊಬೋದು. ಹಾಗಾಗಿ ನಾನು ಟಿಶ್ಯೂನ ಯೂಸ್ ಮಾಡ್ತೀನಿ ಅಡಿಯಲ್ಲಿ. ಇದನ್ನು ನಾನು ಆಮೇಲೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಸೊ ಅದ್ರ ಜೊತೆಗೆ ನನಗೆ ಒಂದು ಗಿಡ ಹಾಕಬೇಕಿತ್ತು. ಅಂದರೆ ಇಲ್ಲಿ ಆರ್ಟಿಫಿಷಿಯಲ್ ಗಿಡಕ್ಕಿಂತ ನಾನು ನ್ಯಾಚುರಲ್ ಗಿಡನ ಪ್ರಿಫರ್ ಮಾಡ್ತೀನಿ. ಮತ್ತು ಈ ಹಸಿರು ಗಿಡನ ನೋಡಿದಾಗ ನಮಗೇನೋ ಒಂಥರ ತುಂಬ ಖುಷಿ ಅಂತ ಅನಿಸುತ್ತೆ. ಹಾಗಾಗಿ ನಾನು ಮನಿ ಪ್ಲ್ಯಾಂಟನ್ನು ಯೂಸ್ ಮಾಡ್ತಿದ್ದೀನಿ. ಇದಕ್ಕೆ ನನ್ನ ಹತ್ರ ಒಂದು ಗ್ಲಾಸ್ ಜಾರ್ ಇತ್ತು, ಸೊ ಅದನ್ನು ಬಳಸ್ತಿದ್ದೀನಿ. ಮತ್ತು ಕಲರ್ ಕಲ್ಲುಗಳು ಬರುತ್ತಲ್ವ, ಆ ಕಲರ್ಸ್ ಇರೋಂತಹ ಕಲ್ಲುಗಳು ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ಅಟ್ರಾಕ್ಟಿವ್ ಆಗಿರುತ್ತೆ ಅನ್ನೋದಕ್ಕೋಸ್ಕರ ಅದನ್ನು ಬಳಸ್ತೀನಿ. ಇನ್ನೊಂದು ಮನಿ ಪ್ಲ್ಯಾಂಟ್ ಬೇರು ಹೊರಗಡೆ ಕಾಣಬಾರ್ದು ಅಂತ ನಾನೆಲ್ಲೋ ಓದಿದ್ದೆ. ಸೊ ಹಾಗಾಗಿ ನಾನು ಮನಿ ಪ್ಲ್ಯಾಂಟ್ ಬೇರನ್ನು ಮಧ್ಯದಲ್ಲಿ ಇಟ್ಬಿಟ್ಟು ಕಲರ್ ಕಲ್ಲುಗಳನ್ನು ಸುತ್ತಲೂ ಹಾಕ್ತಾಯಿದ್ದೀನಿ.
ಮತ್ತು ಈ ಮನಿ ಪ್ಲ್ಯಾಂಟು ಬೇಗ ಪಾಚಿ ಕಟ್ಕೊಬಿಡುತ್ತೆ ಮತ್ತು ಬೇಗ ಹಾಳಾಗುತ್ತೆ. ಹಾಗಾಗಿ ನಾವು ರೆಗ್ಯುಲರಾಗಿ ಇದನ್ನು ವಾಶ್ ಮಾಡ್ತಾ ಇರಬೇಕಾಗತ್ತೆ ಜಾರನ್ನೆಲ್ಲ. ಮತ್ತು ಇದಕ್ಕೋಸ್ಕರ ನಾನು ನಾರ್ಮಲ್ ವಾಟರ್ನ ಯೂಸ್ ಮಾಡ್ತೀನಿ. ವಾರಕ್ಕೆ ಒಂದು ಸತಿ ಆದರೂ, ಅಟ್ಲೀಸ್ಟ್ ವಾರಕ್ಕೊಮ್ಮೆ ಆದರೂ ನಾವು ಈ ನೀರನ್ನು ಚೇಂಜ್ ಮಾಡಬೇಕು. ಸೊ ನೋಡಿ, ಈ ಥರ ಕಾಣಿಸ್ತಾ ಇದೆ ಇದು ಗಿಡ. ಈಗ ನಾನು ಇದನ್ನು ಸ್ವಲ್ಪ ಸೂರ್ಯನ ಬೆಳಕು ಬೀಳೋ ಜಾಗದಲ್ಲಿ ಇಡ್ತೀನಿ, ಯಾಕೆಂದರೆ ಗಿಡ ಸ್ವಲ್ಪ ಹೆಲ್ದಿಯಾಗಿ ಇರುತ್ತೆ ಅನ್ನೋದಕ್ಕೋಸ್ಕರ. ನಾನಿವಾಗ ಇವೆರಡನ್ನೂ ಕೂಡ ಕಿಚನ್ನಲ್ಲಿ ಇಡ್ತೀನಿ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮ ಬಳಿ ಕೂಡ ಈ ಥರ ಬಾಟಲ್ಲು ಅಥವಾ ವಾಲ್ಪೇಪರ್ಸ್ ಆ ಥರ ಇದ್ದರೆ ನೀವು ಕೂಡ ಹೀಗೆ ಯೂಸ್ ಮಾಡ್ಕೊಬೋದು. ನಿಮಗೂ ಇದು ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ ಎಲ್ಲರಿಗೂ ಹೃದಯ ಸ್ಪರ್ಶಿ ಧನ್ಯವಾದಗಳು.